ಫ್ರೆಂಡ್ಸ್, ನಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ಗೆ ಇವತ್ತು ಹ್ಯಾಪಿ ಸಂಕ್ರಾಂತಿ. ಯಾಕಂದ್ರೆ ಇವತ್ತು ಸಂಕ್ರಾಂತಿ ಇರೋದು. ಏ ಇವನೇ ಮರ್ತಿ, ಇವತ್ತೆಲ್ಲಾರ ನೀನು ಊಟ ಗಿಟ ಕಟ್ಕೊಂಡು ಹೋದ್ರೆ ನನಗೆ ಕರಿಯಪ್ಪ, ಮತ್ತೆ ಒಬ್ಬನೇ ಹೋಗಿ ನೀನು.
ಏ ಫೋನ್ ಹಚ್ಚಂತ ಅಣ್ಣ ಹೋಗೋಣ.
ಹ್ಞೂ, ಫೋನ್ ಹಚ್ಚಿ ಮತ್ತೆ ಒಬ್ಬನೇ ಹೋಗಿ, ಮತ್ತೆ ನಾನು ಬರ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಇವ್ರಿಬ್ರು ಆಕ್ಸಿಡೆಂಟ್ ಆಗಿ ಬಂದಿದ್ದು, ಇವರು ಇವತ್ತು ಬಂದಾರ. ನಾಗಪ್ಪ ಕಂಬಳಿ, ನಮ್ಮ ಹುಲಿ is back. ಏನ್ ನಾಗಣ್ಣ ಆರಾಮಿದ್ರಿ? ನಮ್ಮ ಹುಲಿ ಬಂದಿದ್ ನೋಡ್ರಿ, ನಾಗಣ್ಣ ಬಂದಿದ್ದೆ, ಭಾಳ ಭಾಳ ಆಯ್ತು. ಇವರು ಬಂದಾರ, ನಮ್ಮ ಮೈಲಾರಪ್ಪರು ಬಂದಾರ, ಇವರು ಬಂದಾರ ನೋಡ್ರಿ.
14.5 ಕೊಡ್ತೀನಿ, ಕೊಡ್ತೀನ?
ಇವೆಲ್ಲ ಕೊಂಬ್ ಕಿತ್ತಾವ ನೋಡ್ರಿ ಮರಿ. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಈಗ ಬೆಳಗ್ಗೆ ಸ್ಟಾರ್ಟ್ ಆಗೈತಿ.
ಒಂದ್ ಮಾತು ಗೆದ್ದ ಕೊಡ್ತೀನ?
ಗೆಟ್ ಮರಿ ಒಯ್ಯಿ ಎಲ್ಲ
ಬೆಳಗ್ಗೆನೇ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ.
ಒಂದ್ ಮಾತು ಗೆದ್ದ ಕೊಡ್ತೀನ?
ಕೇಳ ಕೇಳ್ತೀನಿ, ನನಗೆ ಗೊತ್ತೈತಿ, ನೀ ಕೇಳ್ತಿ ಹೇಳಿ ಎಲ್ಲ ಆಗಲೇ ಆಗಲೇ ಹೇಳಿ ಅಣ್ಣ ನೀನು.
ತಬಾರಲೆ ತಗ 10.5 ಕೊಡ್ತಾನ, ಕೊಡ ಕೊಡ ಮಂಜಣ್ಣ, ನಡೀತೈತಿ ಮಂಜಣ್ಣ.
10:30ರಿಂದ ಹೊಸಕೋಸು
ಆಗಲೇ ಹೇಳಿ 10:30 ಹಂಗ ಕೊಟ್ಟಲ್ಲ.
ಇದ್ ನೋಡಿದ ಈ ಮರಿ ಅದೇನು ಭಾರಿ ದಿಪ್ಪಿಲ್ಲ ಮರಿ, ಸೀರೆ ಐತಿ.
ಮರಿ ಹಿಡ್ಕಂದ್ರ ನೋಡ್ತಾರ ರಾಜ ಕಾಣದಲ್ಲ ರಾಜ.
ಏ ಮರಿ ಶಿರ ಇಲ್ಲ, ಶಿರ ಇಲ್ಲ ಮರಿ ಇದು.
ಏ ಅದೇ ಹಸಿರ ತಗೋ ಮೋಳಿ ಮರಿ ಅದು ನನಗಂತಾನೆ ಮೋಳಿ ಮರಿ ತಗದ.
ಸಿರಾ ಹಾಲು ಮೊಟ್ಟೆ ಹಾಕಬೇಕಣ್ಣ ಅದ.
ಏನ್ ಹಾಲು ಮುಟ್ಟಿ ಹಾಕ್ತೀಯಣ್ಣ? ಹಾಲು ಮುಟ್ಟಿ ಹಾಕಿ ಮೇಯ್ಸಾಕ ಎಷ್ಟು ಖರ್ಚು ಬರದಿ? ಎಷ್ಟು ತಿಂಗಳು ಕಾಯ್ಬೇಕು?
10:30 11,000 ಬಂದ್ರ 11:30 ಕೇಳ್ತೀವಿ, ಸಂದ್ ಮಾಡ ಗುಡಿಗೆ.
ಎಷ್ಟು ತಿಂಗಳು ಕಾಯ್ಬೇಕು ಅದನ್ನ ಹೇಳಿ ಮಂಜಣ್ಣ, ನೀನ ನೋಡೋಣ.
ಏ ಏನ್ ಬೇಡ 12:30 ಹಂಗ ಹೋಯ್ತಿಲ್ಲ.
ಹೆಂಗ್ 12.5?
ಲಿಂಗ ಇವತ್ತು ಭಾಳ ಮರಿ ತಂದ ನೋಡ್ರಿ ಇವತ್ತು. ಲಿಂಗ ಭಾಳ ಮರಿ ತಂದಾನ ಇವತ್ತು. ಅವೇ ಪೂಜ್ ಪ್ರಶಾಂತ, ಪ್ರಶಾಂತ್ ಇನ್ನು ನಿದ್ದೆಯೊಳಗಿದಾನ.
ಬರಲ್ಲ ಆಗತ್ತ, ಸುಮ್ಮನೆ ಹಂಗೆಲ್ಲ ಮಾಡ್ಬಾರ್ದು. ಕೇಳು, ಮರಿದಂಗೆ ಕೇಳತ್ತ. ಆಯ್ತು ಮಾಡ್ಬಾರ್ದು, ಮರಿದಂಗೆ ಕೇಳು.
ನಮಸ್ತೆ. ಎಷ್ಟಕ್ಕ? ಎದಕ್ಕ ನೋವು
3 ಹೇಳ್ದಣ್ಣ, 9.5 ಅಂತ.
ಇರ್ಲಿ ಬಿಡ್ರಿ, ಕೊಡೋಗ್ರಿ ಸಮರ.
ಇಲ್ಲಣ್ಣ,
ಡಬಲ್
ಅಲ್ಲಿ ದಾರೆ ಕೇಳಿದ್ರೆ 11.5ಗೆ.
ಆಡ್ ನೋಡ್ರಿ, ಸೋಜಾತಿಂದ ಆಡ್ ಐತ್ ನೋಡ್ರಿ ಇಲ್ಲಿ.
ಇಲ್ಲ, ಬರಲ್ ಬಿಡೋಣ.
9,000 में पूछ रहा, नहीं दे रहा था कोई. 9.5 फाइनल बोल रहा है.
ಮರಿದಂಗೆ ಕೇಳೋ.
ಏನ್ ಬಸವರಾಜ ಆರ್ಸ್ಕಂದ್ರಿ ಇಲ್ರಿ ಇನ್ನು ಮರಿ?
ಇಲ್ಲ ಸಿಗ್ಲಿ, ಒಂದ್ ಮರಿ ಸಿಗ್ಲಿಲ್ಲ.
ಒಂದು ಸಿಗ್ಲಿಲ್ಲ ಇನ್ನು ನಿಮಗೆ. ಅದು ಅಣಿಚಿಕ್ಕಿ ಚೆನ್ನಾಗೈತ್ರಿ ಅದು. ಚೆನ್ನಾಗೈತೆ ಅದು. ಅಣಿಚಿಕ್ಕಿ ಒಂದು ಇನ್ನೊಂದು ಯಾವ್ದಾರ ತಕ್ಕಡ ಒಳಗೆ, ಇನ್ನೊಂದು ಯಾವ್ದಾರ ತಕ್ಕಡ ಅಣಿಚಿಕ್ಕಿ ಚೆನ್ನಾಗೈತೆ ಅದು. ಶಂಭುಲಿಂಗ ಹಾ ನಗೈತಿ ಎಲ್ಲ ಕ್ಯಾಮ್ರಾ ಹಿಡಿದ್ರೆ ನಗಾಗೈತಿ. ಇವತ್ತು ಮರಿ ಭಾಳ ಬಂದ ನೋಡ್ರಿ. ಇವತ್ತು ಮರಿ ಬಂದವ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲೊಂದ್ 5 ಮರಿ ವ್ಯಾಪಾರ ಆಗಾವ. ಎಷ್ಟಕ್ಕೆ?
ಏನೋ ಮುಗ್ದಲ್ಲ ಅಣ್ಣ, ಕೇಳ ಒಂಥರ ಅವು ಮುಗೀತು. ಎರಡು ಮರಿ ಮುಗ್ಸೇನಿ.
ಅವು ಎಷ್ಟಕ್ಕೆ?
ಅವು 9.5 ಹಿಂಗೆ ಎರಡು ಮರಿ ಇದಾವಣ್ಣ.
9.5ರಿಂದ 2. Okay okay.
ಇದು 9.5 ಐತಣ್ಣ, ಅದು 9.5 ಐತಿ.
ಕೇಳ 9.5. ಇಲ್ಲಿ ನೋಡ್ರಿ, ಇಲ್ಲಿ इसमें ಜವಾರಿ ಅವ್ರ ಎಳಗ ಬೋತಾ ಇದಕ್ಕೂ. ಸಿದ್ದಣ್ಣ ನೋಡ್ರಿ ಇಲ್ಲಿ. ಏ ಸಿದ್ದಣ್ಣ ಮಾಮು ಇಬ್ರದ್ದು ಬರ್ತಡೆ ಆದಿದೆ. ಮಾಮು ಸಿದ್ದಣ್ಣ ಬರ್ತಡೆ ಆಯ್ತು ಬೆಳಗ್ಗೆ ಬೆಳಗ್ಗೆ. ಇಲ್ಲಿ ನಡೆಯಲ್ಲ ಇಲ್ಲಿ ಕುಸ್ತಿ ಅಲ್ಲೇ. ಇವು ದೊಡ್ಡ ದೊಡ್ಡ ಇದಾವ ನೋಡ್ರಿ ಮರಿಗಳು. नहीं उसे बोलो किसे करना आता, किसे बोलो जी करना आता उन्हें बोलता.
ಕರೆಯಪ್ಪರ ಬೆಳಗ್ಗೆನೆ ಎನರ್ಜಿ ಹಾಕಣತಾರ. ಎನರ್ಜಿ ಹಾಕಂದ್ ರೆಡಿ ಆದಾರ. ಗೇರ್ ಬೀಳ್ತಾವ ಬೇಡ ಮೊಬೈಲ್. ಕರೆಯಪ್ಪರ ಏನಿದಾವ ರೇಟ್ ಇವೆಲ್ಲ?
11.5, 10.5, 8.5, 7.5.
ಹ್ಮ್ ಹ್ಮ್ ಜಾಸ್ತಿ ಹೇಳಿ ಕಡಿಮೆ ಮಾಡ್ಕೊಂಡ್ಬಿಡ್ತೀರಿ ನೀವು?
ಹೌದ್ರಿ, ಅಲ್ಲಿಂದನ ಅದಾವ್ರಿ, 7.5 ಅದಾವ.
ಹಾ, ಮತ್ತೆ ಹಂಗೆ ಹೇಳ್ರಿ. 7.5ರಿಂದ 11.5,
15.5 ಅದಾವ.
15.5 ಯಾವ್ದದು? ಇದ್ಯಾವ್ದು ಇದು? ಇಷ್ಟು ದೊಡ್ಡದು ಇದು ಮರಿ ಇದು 15.5. इसमें 7.5 से 15,500 तक भी बच्चे देखो. ಒಂದ್ ಜಿಂದ ತೂಕನೇ ಒಂದು 28 27 ಕೆಜಿ ಐತೆನಪ್ಪ ಅದು. ಹಾ, ಆರಾಮ್ ಐತ್ ನೋಡ್ರಿ. 26 27 ಕೆಜಿ ಜಿಂದ ಐತಿ. ಎಷ್ಟಿದೆ ರೇಟ್? 18.5, 18,500 ರೂಪಾಯಿ ಬರ್ತಾರೆ ಇದಕ್ಕೋಸ್ಕರ. 18,500 ಮೌಳಿ ವಿತ್ ಹಾರ್ನ್ಸ್ ಅವು. ಅಲ್ಲೊಂದ್ ಸ್ವಲ್ಪ ಮರಿ ವ್ಯಾಪಾರ ಅದ ನೋಡ್ರಿ ಅಲ್ಲಿ. ಅವು ಹೆಂಗ ವ್ಯಾಪಾರ ಅದು? ಆಗಿಲ್ಲ ಇನ್ನು.
11.5 ಹೇಳಿದ್ರು, ಸುಮಾರು 9:30ಗೆ ವ್ಯಾಪಾರ ಮಾಡಿದ್ದಾನೆ. ನವೀನಾಗಂತೆ. ನವೀನಿಗ ಯಶುಗ ಗೊತ್ತಿಲ್ಲ, ಒಟ್ಟು ಅವ್ರಿಬ್ಳಾರ ಯಾರೋ ಒಬ್ರು ತಾಂತಾರೆ.
ಇದೊಂದ್ ಎರಡು ಮರಿ ಮಚ್ಚ ಮರಿ ತಂದ ನೋಡ್ರಿ ಎರಡು.
1000 ಕೊಡ್ತೀವಿ ಅವ್ರಿಗೆ.
ಏ ಎಷ್ಟ್ರಿ ಅದು? ಓಯ್ ಕೊಟ್ಟಪರ ಎಷ್ಟ್ರಿ ಅದು?
ಅದೇನ ದಲಾಲ್ದಂಗ 17 ಹೇಳಿದೆ, ಅವ್ನು ಕರ್ಕೊಂಬಂದು 19 ಹೇಳಿದೆ.
ಹಾ,
ನಾನ್ ಕರ್ಕೊಂಬಂದಲ್ಲ,
17.5 ದಲಾಲ್ ಕರ್ಕೊಂಬಂದ್ರಿ, ಇವ್ರು ಬಂದ್ರೆ 19,000.
ಅಲ್ಲ ನಾನ್ ಕರ್ಕೊಂಬಂದಿನ.
ಇದ್ಯಾ ಉಲ್ಟಾ ಲಕ್ಕ, ಇದ್ಯಾ ಉಲ್ಟಾ ಲಕ್ಕಪ್ಪ ಇದು? ಎಲ್ಲ ಕಟಿಂಗ್ ಕಟಿಂಗ್ ಪರ್ಪಸ್ ನೋಡ್ರಿ, ಎಲ್ಲ ಕಟಿಂಗ್. ಸಬ್ ಕಾಟ್ನ್ಯಾಗ ಮಾಲ್ ಇದಾವ. ಏ
ಅಲ್ಲ ಅಣ್ಣ, ಕಮ್ಮಿ ರೊಕ್ಕ ಅಂದ್ರ ಹಂಗ ನಿನ್ಗೆ ಯಾರು ಹೇಳ್ತೀನಿ?
ಇವೆಲ್ಲ ಕಟಿಂಗ್ ನೋಡ್ರಿ, ಎಲ್ಲ ಕಟಿಂಗ್ ಪರ್ಪಸ್, ಕಟಿಂಗ್ ಗಿಟಿಂಗ್ ಪರ್ಪಸ್, ಎಲ್ಲ ಕಟಿಂಗ್ ಪರ್ಪಸ್.
ಏನ್ ರೇಟ್ ಅದಾವಣ ಎಲ್ಲ ಇವೆಲ್ಲ? ಏನ್ ರೇಟ್ ಅದಾವ್ರಿ?
ಎಲ್ಲ 11,000, 10.5, 11.
10.5, 11,000 ರೂಪಾಯಿ. 10.5, 11,000 ರೂಪಾಯಿ.
ಮರಿ ಕಟ್ಟೈತಿ. ಚೆನ್ನಾಗೈತಿ ನೋಡುದು ಮೆಸಾಕ.
ಹರಿಹರೊಳಗೆ ಏನು ಡಿಮ್ಯಾಂಡ್ ಆಗೈತೆ ಅದು ಮರಿ? ಅದು ಹೋಯ್ತೇನದ್ ಮರಿ ಅದು? ಅದು ಹರಿಹರೊಳಗೆ ಕೇಳೋದು ಎಷ್ಟು ಕೊಟ್ರಿ ಅದು? 25.5, 24,000 ಮಟ ಕೇಳಿದ್ರು ಮರಿ. ಅದು ಕೊಟ್ಟಿದ್ದಿಲ್ಲ, 25.5 ಕೊಟ್ರ ಅಂತ ನೋಡ್ರಿ. ಮರಿ ಹಂಗಿತ್ತು ಅದು, ಯಾಕಂದ್ರೆ ಭಾರಿ ದೊಡ್ಡ ಸೈಜ್ ಆಗದು ಇವೆಲ್ಲ. ಹಿಂಗಿದ್ ಹಿಂಗಿತ್ತು ನೋಡ್ರಿ, ಇದರಿಂದ ದೊಡ್ಡದಿತ್ತು ಅದು. ಇದು ನೋಡ್ರಿ, ಎಲ್ಲ ದೊಡ್ಡ ಸೈಜ್ ಮರಿ ಎಲ್ಲ. ಸಾಕಾರ ಏನದಲ್ಲ ನೋಡ್ರಿ ಇಲ್ಲಿ, ಇಲ್ಲೇ ಡಿಫ್ರೆನ್ಸ್ ತೋರಿಸ್ತೀನಿ. ಇಲ್ಲ ನೋಡಿ ಸಾಕ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಇದು ನೋಡ್ರಿ, ಇದು ನೋಡ್ರಿ, ಇವೆಲ್ಲ ಕಟಿಂಗ್ ಪರ್ಪಸ, ಇವೆಲ್ಲ ಸಾಕಾವು.
ಭಾರಿ ಡಿಮ್ಯಾಂಡ್ ಆಗೈತೆ.
ಇದು ಭಾರಿ ದೊಡ್ಡ ಸೈಜ್ ಆಗ್ತಾವ ನೋಡ್ರಿ ಎಲ್ಲ. ಹಾ ಹಾ ಭಾರಿ ಡಿಮ್ಯಾಂಡ್ ಆಗ್ಬಿಟ್ಟೈತೆ ಅದು. ವಿಡಿಯೋ ನೋಡೋರಲ್ಲ ಎಲ್ಲಾರು, ಇದೇನಪ್ಪ ಹಿಂಗಿದೆ ಅಂತ. ಸೈಜ್ ಮೇಲೆ ಡಿಪೆಂಡ್, ಯಾಕಂದ್ರೆ ಸೈಜಿಗೆ ದುಡ್ಡು, ದುಡ್ಡಿಗೆ ನೋಡ್ರಿ ಇಲ್ಲಿ. ಇವು ಅದರಿಂದ ಸಣ್ಣ ಏಜಿನ ಮರಿ ಇವು. ಇದು ಎಷ್ಟು ದೊಡ್ಡ ಲೆಂತ್ ಇದಾವು ಅದು ನೋಡ್ರಿ. ಇದರಿಂದ ದೊಡ್ಡ ಮರಿ ಆಗ್ಲೇ ಹೆಂಗಾಗವು ಅವೆಲ್ಲ. ಕಟಿಂಗ್ ಪರ್ಪಸ್ ಅವೆಲ್ಲ. ಅವೆಲ್ಲ ಕೊಯ್ಯಕ್ಕ, ಇವೆಲ್ಲ ಏನಿದಾವಲ್ಲ ಆಡ್ಸಕ್ಕೆ, ಜಾತಿಗೆ ಎಲ್ಲ ಮುಂದೋಗಿ ಎಲ್ಲ ಪೈಲೋನ್ ಆಗಾವ ಎಲ್ಲ.
ಕೈಯಾಗ ಮರಿ ಇತ್ತಲ್ಲ.
ಇದೊಂದು ನಾಲ್ಕಲ್ ನಾಲ್ಕಲ್ಲ ಕಿರಣ, ಎಷ್ಟು ರೇಟ್ ಇದೆ? ನಾಲ್ಕಲ್ ಎಷ್ಟು ರೇಟ್ ರೀ ಇದು? 31, 31,000 ರೂಪಾಯಿ.
28 ಫೈನಲ್.
28 ಫೈನಲ್, 28,000 ರೂಪಾಯಿ ಫೈನಲ್ ಅಂತ ನೋಡ್ರಿ. ಹಾ, ಏ ಅಟೆನ್ಷನ್ ಆಗಿ ನಿಂತ್ಕೊಂಡ್ಬಿಟ್ರಿ ಅಣ್ಣ. ಹೌದು, ಅಟೆನ್ಷನ್ ಆಗ್ಬಿಟ್ರ ಹಂಗ. ಇಲ್ಲಿ ಇಲ್ಲಿ. ಏ ನಮಸ್ತೆ, ಏನ್ ನಿಮ್ ಮರಿದ್ ಹಿಂಗ್ ಫೋಟೋ ತಕೊಂಡದಾರಲ್ಲ? ಅಲ್ಲ, ನಿಮ್ಮ ಮರಿದೆಲ್ಲ ಹಿಂಗ್ ಫೋಟೋ ತಕೊಂಡದಾರಲ್ಲ ಅಂದೆ.
ಹಂಗ ಮೆಣಸಿನ್ಕಾಯಿ ಮಾರಕ್ ಬಂದ್ರ ಸ್ವಲ್ಪ ಫೋಟೋ ಹೊಡ್ಕೊಂಡು
ಮೆಣಸಿನ್ಕಾಯಿ ಮಾರಕ್ ಬಂದ್ರಂತವ್ರು.
ಇಲ್ಲ ತಗೊಂಡಿರ್ಬೇಕಣ್ಣ.
ಬೇಗೇನ್ರಿ ರಜಣ ಬೇಕಾ? ರಜಣ ಬೇಕಾ? ನಂದೇ ಮರಿ ಅದು. ರಜಣ ಬೇಕಾ? ನಂದೇ ನಾನು ತಂದ್ ಮರಿ ಬೇಕಾ? ಹಾ, ನಂದು ಮಾತಾಡ್ರಿ ಇಲ್ಲಿ.
ಅಲ್ಲಿ ಮಮ್ಮ ಯಾರ್ದ
ಬೇಕಾ?
ಬೇಕಣ್ಣ ಅದ.
ತರ್ರಿ ದುಡ್ಡು ತರ್ರಿ. ಮತ್ತೆ 25,000 ರೂಪಾಯಿ ಒಯ್ದೀನಿ, ಏನೋ ಮೇಲೆ ಕೊಟ್ಟು ಒಯ್ರಿ.
ಎಷ್ಟಣ್ಣ ನೀನ್ ತಂದಿಣ್ಣ?
ನಡೀತಾ?
ಏಯ್ ಮರಿ ನೀಟ್
ಹಾ, ನಡೀತಾ? ಕೊಡ್ರಿ ಮತ್ತೆ ಏನಾರು ಲಾಭ ಕೊಡ್ತೀರಿ ಮೇಲೆ.
25 ಕೈಯಲ್ಲ ಒಂದು 22 ಕೈ.
ಏ ನಂದಲ್ಲ, ಸುಮ್ ತಮಾಷೆ ಮಾಡಿದ್ ನಾನು. ದುಡ್ಡು ಇಸ್ಕೊಂಡು ಕಳ್ಸಕ್ ನಿಮಗೆ. ಏ ನಂದಲ್ಲ, ಎಷ್ಟಿಗೆ ಆಗಿಲ್ಲ ನನಗೆ ಗೊತ್ತಿಲ್ಲ. ಸುಮ್ ನಾ ಜೋಕ್ ಮಾಡೋದು, ನಂದಲ್ಲ ಅದು. ಚೆನ್ನಾಗಿತ್ತು ಮರಿ, ಚೆನ್ನಾಗಿತ್ತು. ಇದು ಒಂದು ಕೆಂಗುರಿ ಒಂದು ಭಾಳ ದೊಡ್ಡ ಬಂದಿದ್ದು. ಹಾಂ ವರ್ಷಣ ಎಷ್ಟು ಬರ್ಬೋದು ರೀ ಮಟನ್ ಇದು?
ಒಂದು 40 ಕೆಜಿ ಮ್ಯಾಗ ಐತಿ ನೋಡಿ.
40 ಕೆಜಿ ಮೇಲೆ ಇದು. ಎಷ್ಟು ರೇಟ್ ಇದು?
28,000 ಬಂದ್ರೆ ಕೂಡ ಹೇಳಾರ 32.
28 ಫೈನಲ್ ಬಂದು ಕೊಡೋದು. 32, 28 ಫೈನಲ್. ಕಟಿಂಗ್ ಭಾರಿ ಚೆನ್ನಾಗಿದೆ.
ಕಾರ್ತಿಕನ್ ಕಟಿಂಗ್ ಅದ.
ಕಾರ್ತಿಕಿನ ಕಟಿಂಗ್ ಏನದ? ಕಾರ್ತಿಕಿನ ಕಟಿಂಗ್, ಕಾರ್ತಿಕ್ ಪೈಲ್ವಾನಿಂದ ಅದು. ಇದು ಭಾರಿ ಐತೆ ನೋಡ್ರಿ. ಆ ಎಷ್ಟಣ್ಣ ಇದೆ? 34 ಅಲ್ಲ, ನಾಲ್ಕಲ್ಲ, 34 ನಾಲ್ಕಲ್ಲ. ಚೆನ್ನಾಗಿದೆ ಮರಿ. ಕೊಂಬ್ ನೋಡ್ಕೊಳ್ರಿ, ಕೊಂಬ್
ಮರಿ.
ಕೊಂಬ್ ಗಿಮ್ಮೆಲ್ಲ ಚೆನ್ನಾಗಿದಾವ. ಕೊಂಬ್ ಚೆನ್ನಾಗಿದಾವ, ಕೊಂಬು ಎಲ್ಲ ಕಟಿಂಗ್ ಇದಾವ ನೋಡ್ರಿ ಎಲ್ಲ. ಯಜಮಾನ್ರಿ ಎಷ್ಟಲ್ರಿ ಇದು?
35.
35 ಅಲ್ಲ ಅಲ್ರಿ, ಅಲ್ರಿ
ಅಲ್ಲಿ ನಾಲ್ಕು.
ನಾಲ್ಕಲ್ಲ. ಇದು ನೋಡ್ರಿ, ಇದು ಹೆಂಗೈತೆ, ಭಾರಿ ಐತಿ. ನಿಮ್ದಣ್ಣ ಇದು?
ಒಮ್ಮೆ ಕ್ರ್ಯಾಕ್ ಆಗೈತೆ ಏನಿದು?
ಏನ್ ಬೈ ಟೀ
ಹಾಂ ರೀ, ನಿಮ್ದು ಆಯ್ತಾ?
ಆಯ್ತು ರೀ.
ಯಾವ ರೀ?
ಬ್ಯಾಡಗಿ.
ಬ್ಯಾಡಗಿ ಮೆಣಸಿನ್ಕಾಯಿ ಫೇಮಸ್ ಬ್ಯಾಡಗಿ, ಕರೆಕ್ಟಾ?
ಹೌದು ರೀ.
ಬ್ಯಾಡಗಿ ಒಳಗೆ ಮೆಣಸಿನ್ಕಾಯಿ ಫೇಮಸ್. ಏನು ತಗೊಂಬಂದಿರಿ?
ಕುರಿ ತಗೊಳಕ್ ಬಂದಿದ್ವಿ ರೀ.
ಕುರಿ ತಗೊಂಡ್ರ ಇಲ್ರಿ ಇನ್ನು?
ನಮ್ಮ ಕಾಕರ್ ತಗೊಳಕತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಾಣ್ಲಿಲ್ಲಲ್ಲ, ಅದಕ್ಕೆ ಐತ್ಲ ದೊಡ್ಡ ಮಾರ್ಕೆಟ್ನಾಗ ಕೈದಿರ್ತಾನೆ ಅಂತ ಬಂದೆ.
ಇಲ್ಲ, ಅಲ್ಲಿ ಜೋಳ ಮರಿ ಕಡೆ ಹೋಗಿದ್ದೆ. ಅದೇ ಆರಾಮಿದಿರಲ್ಲ? ಬಿರಣ ಕಡೆ ನೋಡ್ರಲ್ಲ ಜಾತ್ರೆ.
ಅದೆಲ್ಲ ಅದ 35,000 ಕೇಳಿದ್ರೆ ಹಂಗ್ ಲಾಸ್ತಾರ.
ಎಷ್ಟಂತ ಅಣ್ಣ ಇದು?
35,000ಕ್ಕ
48,000 ಕೇಳ್ದಾರ. ಯಾವ ಮರಿ 48,000?
40.
35,000 ಒಂದತ್ ಕೇಳ್ತಾರ ಬಾ.
ಒಂದೇ ಒಂದು ಕೇಳತ್ತಾರ.
ಅಲ್ಲ, ಇಲ್ಲಿ ನಮ್ಮ ಚಾನಲ್ ಯಾರು ಅದಾರ ಹಂಗಾಗಿ
35,000 ಕೇಳಕತ್ತಾರ ಬಾ. 35 ಒಂದ ಬರೋದಲ್ಲ ಪಾಪ.
43,000 ಕೇಳ್ತಾರ ಅಣ್ಣ.
ಯಾವ್ದು ಒಂದು
ಹಾ,
ಒಂದ್ 35,000 ಕೇಳಕತ್ತಾರ.
ಜೋಡಿನಾ? ಜೋಡಿ
ಜೋಡಿ
ಜೋಡಿ ಒಂದು
ಕೇಳಿದ್ದ?
ಕೇಳ್ತಾರ 43.
35 ಒಂದು
ಆಯ್ತು, ಹೋಗ್ ಬರ್ರಿ, ಆರಾಮ್ ಹೋಗ್ ಬರ್ರಿ.
ಜೋಡಿ ಜೋಡಿ ಅಂತ.
ಆಗದಲ್ವ ನನ್ನ ಹತ್ರ ವ್ಯಾಪಾರ ನೀವು
ಹುಲಿ ಹುಲಿ ಇದ್ದಂಗ ಐತಿ ಇದು, ಹುಲಿ ಸಿಂಹ ಸಿಂಹ.
35 ಒಂದು ಕೇಳತ್ತಾರ ನೋಡ್ರಿ ಬರೀ ಇದು. ಅದು ಒಂದು ಮರಿ ಬರೀ 35 ಕೇಳತ್ತಾರ ಅಂತ, ಕೊಡಲ್ಲ ಅಂತ. ಯಜಮಾನ್ರು ಬಂದು 43ಕ್ಕೆ ಜೋಡಿ ಕೇಳತ್ತಾರ ಅವ್ರು.
Sir, Nature lover Karnataka, nature lover Karnataka.
ಹಾಂ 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 ಕಾವಲೆ nature lover ಕಾವಲೆ.
Tadas वाले सर, तड़स.
हाँ तड़स कहाँ था जी?
ये हुबली के पास है, हुबली से 25 किलोमीटर है।
हाँ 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 क्या क्या लेने, क्या लेने?
वो बच्चे देखने आया था सर.
ಹ್ಞೂ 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 ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ನೋಡ್ರಿ ಇವರು. ನಿಮ್ದಣ್ಣ ಎಷ್ಟಣ್ಣ ಇದು? ನಾಲ್ಕಲ್ಲಿ ರೇಟ್ ರೀ? 36. ಚೆನ್ನಾಗಿದೆ ಸೈಜ್ ಗೀಸ್ ಭಾಳ ಚೆನ್ನಾಗಿದೆ. ಮಾರುತಿ ಮಾರುತಿ ಅವ್ರದ್ದು ನೋಡ್ರಿ. ಚಳಿಗಿರಲ್ಲಣ್ಣ? ಕೌಲ ಸರಿ ಸರಿ ಕೌಲತ್ ಕೌಲತ್. ಓ ಓಲ್ಡೇನ್ ಓಲ್ಡೇನ್. ठीक है चलेंगे मामार सिद्धಣ್ಣ पकड़े ना
मुझे
बच्चे पहले देखो तुम्हें देखेंगे पहले बच्चे देखो बोलो ಅಣ್ಣ. ಅಲ್ರಿ ನೀವು ಮಾರ್ಕೆಟ್ ಒಳಗೆ ಬರಲ್ರಿ ಅಲ್ರಿ, ಮಾರ್ಕೆಟ್ ಒಳಗೆ ಕಾಣಲ್ಲ ನೀವು. ಹೌದು.
ಎಷ್ಟಣ್ಣ ಇದು? 40,000. ಎಂಟಲ್ಲ ಎಂಟಲ್ಲ ನಾಲ್ಕಲ್ಲಿ ಕಟವಾ ಇದು. ನಾಲ್ಕಲ್ಲಿ ಕಟವಾ. ಇದು ಚೆನ್ನಾಗಿ ನೋಡಿ, ಇದು ಚೆನ್ನಾಗಿ ನೋಡಕ್, ಇದು ಭಾರಿ ಚೆನ್ನಾಗಿ ನೋಡಿ. ನಿಮ್ದಣ? ನಿಮ್ದ? ಅದು ನೋಡ್ರಿ ಹೆಂಗೈತಿ ಇಲ್ಲಿ ಹೋದ್ ನೋಡ್ರಿ. ಅಯ್ಯೇ ಎಲ್ಲ ಕಟ್ಟ ಆಯ್ತೇನು. ವಾಲೇಕುಮ್ ಅಸ್ಲಾಂ, ಕ್ಯಾ ಜಿ ಯಜಮಾನ್. ಈ ಕಡೆ ವೈಟ್ ಭಾಳ ಅದಾವ ನೋಡಿ, ಕರಿ ಕುರಿ ವೈಟ್ ಭಾಳ ಅದಾವ. ಹೌದಾ? ವೈಟ್ ಕರಿ ಭಾಳ ಇದಾವ. ಭಾಳ ಕುರಿ ಬಂದಾವಲ್ರಿ ಇವತ್ತು. ನೋಡ್ರಿ ಇಲ್ಲಿ ಎಲ್ಲಿ ಮಠ ಬಂದಾವ, ಇಲ್ಲಿ ಮಠ ಬಂದ್ ಕಟಾರ. ಇಲ್ಲಿ ಮಠ ಕಟ್ಟಲ್ಲ, ಇಲ್ಲಿ ಮಠ ಬಂದಾರ. ಸುಜುಕಿ ಮಾರುತಿ, ಏ ಮಾರುತಿ ಏನ್ ಕುರಿ ಇಷ್ಟು ಬಂದಾವ?
ಮಾರಣ ಇನ್ಮ್ಯಾಗ ಸೀಸನ್ ಹೋಗ್ತಲ್ಲ ಹಬ್ಬ.
ಹಾಂ, ಭಾಳ ಬಂದಾವ.
ಯಾವ್ರ ಮರಿ ಕುರಿ ಅದಾವ ಸರ್?
ಇಲ್ರಿ ಅಲ್ರಿ, ಮರಿ ಕುರಿ ಯಾವಿಲ್ಲ ನಮ್ಮ ಕಡೆ.
ನಾವು ಬೆಳೆಬೇಕೆಂಟು ಒಂದು ನಾಲ್ಕು ಅದಾವು.
ಎಲ್ಲಿದಾವ?
ನಾಲ್ಕು ಹೋಸ ಮರಿ ಕುರಿ ಅದಾವು.
ಹ್ಮ್, ಏನ್ ರೇಟ್ ಆಗ್ತಾವ? ನಾಲ್ಕಕ್ಕೆ ನಾಲ್ಕು ಅಂದ್ರೆ
ಏ ಭಾಳ ಕಮ್ಮಿ ರೇಟ್ನಾಗ ಹಾಕೋತಾವ
ಎಷ್ಟು?
ಭಾಳ ಅಂದ್ರೆ ಭಾಳ ಕಮ್ಮಿ ರೇಟ್ನಾಗ.
ಭಾಳ ಅಂದ್ರೆ ಭಾಳ ಕಡಿಮೆ ಅಂದ್ರೆ ಎಷ್ಟು? ಒಂದು ಹತ್ತತ್ತಿಗೆ ಆಗ್ತಾವ, 15 ಆಗ್ತಾವ? ಐ ನಗ್ತಿ ಅಲ್ಲ, ಭಾಳ ಕಡಿಮೆ ಅಂದ್ರೆ
ಏನ ಹಾಕ್ಯಂದು ಅಣ್ಣ ಬಿಳೆ
ಎಷ್ಟಾಗ್ತಾವ?
1 2 3 4
1 2 3 4 ಎಷ್ಟಾಗ್ತಾವ ಹೇಳ್ಬಿಡು.
18ರ 3 ಅಂತ.
18,000 ರೂಪಾಯಿ ಒಂದೊಂದು. ನೋಡೋಣ ತಡಿ, ಯಾರ ಇದ್ರೆ ನೋಡೋಣ.
ಯಾರಲ್ಲ ಅವ್ರು ಸುಮ್ಮನೆ ನೀನು ಹಾಕ್ಯಂದು ಹೋಗ್ಬಿಡ.
ಇದನ್ನು ಬಂತದೊಳಗೆ ಇಲ್ಲ.
ಇದಲ್ಲ ವೈಕೆಂತಿ ಅಂದ್ರೆ 4ಕ್ಕೆ 4 ಹತ್ತಿರ.
18 18,000 ರೂಪಾಯಿ ಅಂತೆ, 18,000 ರೂಪಾಯಿ. ನಾಲ್ಕಕ್ಕೆ ನಾಲ್ಕು ತೊಂದ್ರೆ ಅಲ್ಲಿದಾವಲ್ಲ, ನಾಲ್ಕಕ್ಕೆ ನಾಲ್ಕು ತೊಂದ್ರೆ ಅವು 18,000 ರೂಪಾಯಿ ಅವು. ನಾಲ್ಕಕ್ಕೆ ನಾಲ್ಕು ತೊಂದ್ರೆ. ನಮಸ್ಕಾರ ರೀ ಸಿದ್ದಣ್ಣ, ಎಲ್ಲಿ ಹೋಗಿದ್ರಂತಲ್ರಿ ಹೊರಗೆ? ಹೊರಗೆ ಹೋಗ್ಬಂದಂತಲ್ಲ. ರೇವಣಪ್ಪರ ಕೇಳ್ದೆ ಎಲ್ಲಿ ಕಾಣತಿಲ್ಲ ಸಿದ್ದಣ್ಣ ಅಂತ. ಇಲ್ಲ ಅವ್ರು ಬ್ಯಾಂಕಾಕ್ ಹೋಗಾರ ಅಂದ್ರ ಅವ್ರು. ಬ್ಯಾಂಕಾಕ್ ಪೂಕಟ್ ಪಟಾಯ ಬ್ಯಾಂಕಾಕ್ ಹೋಗಿ ಬಂದಾರ ಸಿದ್ದಣ್ಣ. ಅಲ್ಲಿ ಇಲ್ಲಿ ಇದು ಒಳ್ಳೆ ಸೈಜ್ ಐತಲ್ರಿ. ಇದು ಭಾರಿ ಐತಿ ನೋಡ್ರಿ. ಒಂದು 60-65 ಕೆಜಿ ಜಿಂದ ಬರ್ತೈತಿ ನೋಡ್ರಿ ಇದು. ಒಳ್ಳೆ ತೂಕ ಬಿಡ್ರಿ. ಸುಭಾಷ್ ಚಂದ್ರ ಬೋಸ್. ಎಷ್ಟು ರೇಟ್ ಇದೆ?
ಇದು 26.5.
26.5. ಚೆನ್ನಾಗಿದೆ ಇದು.
ಎರಡಲ್ಲ ಐತಿ.
ಎರಡಲ್ಲಿ ಇದು ಅದು ಎಷ್ಟು ರೇಟ್?
ಅದೇ ಎರಡಲ್ಲ. ಇದು 38 ಇದು.
38, 38,000 ರೂಪಾಯಿ. 26.5. ಏದವ ಕಿತ್ನಾ ಬಡ ಮೋಳಿ, ಎಷ್ಟು ದೊಡ್ಡದೈತೆ ನೋಡ್ರಿ ಮೋಳಿದು. ಮೈಲಾರಣ್ಣನು ವಾಪಸ್ ಬಂದ ನೋಡ್ರಿ. ಇವ್ರು ಆ ಗಾಡಿ ಒಳಗೆ ಆಕ್ಸಿಡೆಂಟ್ ಆಗಿದೊಳಗೆ ಇವ್ರು ಇದ್ರು, ಇವತ್ತು ಪೇಟಿಗೆ ಬಂದಾರ ನೋಡ್ರಿ. ಇವ್ರದ್ದು ಆಕ್ಸಿಡೆಂಟ್ ಆಗಿತ್ತು ಒಳಗೆ ಒಂದ್ ನಾಲ್ಕೈದು ಜನ ಇದ್ರು ಅದ್ರೊಳಗೆ, ಒಂದ್ ಐದಾರು ಜನ ಆಕ್ಸಿಡೆಂಟ್ ಆಗಿತ್ತು. ಏದವ ಕಿತ್ನಾ ಬಡ ಇದಾವ ಮೋಳಿ, ಬಿಗ್ ಮೋಳಿ, ಬಹುತ್ ಬಡ ಬಕ್ರಾ.
ಕರೆಕ್ಟ್ ಕೊಟ್ಟದ್ದು ಅಷ್ಟ, ಹೇಳಿದ್ದ ಅಷ್ಟ ಇದು.
ये आज दो मोड़ी है देखो, बड़े बड़े दो मोड़ी बहुत बड़ा है आज. ಎರಡು ಮೋಳಿ ಭಾರಿ ದೊಡ್ಡ ಬಂದವು. ಆರಲ್ಲಿ ಮರಿ ನೋಡ್ರಿ ಇದು ಹೆಂಗೈತಿ. ಎರಡು ಆರಲ್ಲಿ ಮರಿ ನೋಡ್ರಿ ಎರಡು.
ಇವತ್ತು ಮಾಲ್ ಅಷ್ಟೇ ಬಂದೈತಿ, ಜನರು ಅಷ್ಟೇ ಬಂದ ನೋಡ್ರಿ. ಇವತ್ತು ಎಷ್ಟು ರಶ್ ಐತಿ ನೋಡ್ರಿ ಮಾರ್ಕೆಟ್ ಇವತ್ತು. ಮಿಸ್ಟರ್ ಮಲ್ಲೇಶ್ ಪೈಲ್ವಾನ್, ಇವ ಭಾರಿ ಐತಲ್ಲ ಅಣ್ಣ ಇವತ್ತು, ರಶ್ ಭಾಳ ಐತಲ್ಲ ಅಣ್ಣ ಇವತ್ತು.
ಹಬ್ಬ.
ಹಬ್ಬ ಹಬ್ಬ, ಹೌದೌದು, ಓಕೆ ಓಕೆ. ಜಾತ್ರೆ ಇದೆಲ್ಲ, ಹಂಗಾಗಿ ಚೌಡಮ್ಮ ಜಾತ್ರೆ ಇದಾರೆ. ಇವ್ರು ಯೂಟ್ಯೂಬ್ ಮಾಡದಾರ ನೋಡ್ರಿ, ಅವ್ರು ಯೂಟ್ಯೂಬ್ ಮಾಡದಾರ, ಅವ್ರು ಯೂಟ್ಯೂಬ್ ಮಾಡದಾರ, ಅವ್ರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಾರ. ಮಾಡ್ತೀನಿ ತಗೋ ಒಂದ್ ನಿಮಿಷ.
ಕೇಳ ನೋಡ.
ಎರಡು ತಗೊಂಡ್ರಣ್ಣ? ಎರಡು ಎರಡು ತಗೊಂಡ್ರ?
ಕೊಡೋಣ ಎರಡು.
ಎರಡು ಕೊಡೋ. ಏನ್ ರೇಟ್ ರೀ?
ಇದು 32 ಹೇಳೈತ್ರಿ, 34 ಹೇಳೈತಿ.
ಹಾ, 30, 32, 30.
2 34.
ಹಣ ಗಟ್ಟಿ ಹಿಡ್ಕೋಬೇಕು. 32, 34. ಓಕೆ, ಚೆನ್ನಾಗೈತಿ. ಅಣ್ಣಾರೇ ಕೊಡ್ಸಾರ ಏನ?
ಅಣ್ಣ, ಇವರು ವರದಾ ಓನರ್, ವರದಾ ಕುರಿ ಓನರ್.
ಓಕೆ,
ಭಾಳ ಜನ ಕುರಿ ಕಟ್ಟೋದ್ ಬಿಟ್ಟಿದ್ರು, ಮತ್ ಈ ಕುರಿ ಕಟ್ತಾರಂತ ಮುಂದ್ ಬಂದದಾರ್ರಿ.
ಮತ್ ಹೌದು,
ನಿಮ್ಮ ಎಂಡವರ ಯಾವಾರ ಒಳ್ಳೆ ಕುರಿ ಇದ್ರ ಇವ್ರ ನಂಬರ್ ಕೊಡ್ತೇವೆ, ಇವ್ರಿಗೆ ಫೋನ್ ಹಾಕ್ರಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಯಾರ ಇದ್ರೆ, ಒಳ್ಳೆ ಮರಿ ಇದ್ರೆ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಕಡೆ ಯಾರ ಕಡೆ ಒಳ್ಳೆ ಮರಿ ಇದ್ರೆ ಅಣ್ಣಾರ್ ನಂಬರ್ಗೆ ಹಾಕ್ರಿ, ಬೇಕಾದ್ರೆ ಅವ್ರು ತಗೊಂತಾರೆ. ನಿಮ್ಮ ನಂಬರ್ ಹೇಳ್ರಿ, ಅವ್ರು ಹಾಕ್ತಾರೆ.
ನಿಮ್ ನಂಬರ್ ಹೇಳು
7975 062123.
ಬಾಪಾ.
06
062123.
2123. ಏನ್ ಹೆಸರು ನಿಮ್ದು? ರವಿರಾಜ್ ಅಂತ ಅಣ್ಣಾರ್ದ ಹೆಸರು. ಯಾರ ಕಡೆ ಒಳ್ಳೆ ಮರಿ ಇದ್ರೆ ಅವ್ರು ಕಟ್ತಾರಂತೆ, ಅವ್ರು ವಾಟ್ಸಪ್ಪಿಗೆ ಹಾಕ್ರಿ ಬೇಕಾದ್ರೆ. ಓಕೆ,
ಅವ್ರಿಗೆ ಆಗ್ಬಿಟ್ಟದಪ್ಪ 25,000. ಯಾರೊಳಗ ಇದಾವ ಬೇಕಂದ್ರ. ಹಾ,
ಎರಡು ಮರಿ ಕೊಡಕ್ ತಂದಾರ ನೋಡ್ರಿ ಅವ್ರು. ಏನಂತೀರಿ ರೇಟ್ ಇದ್ರದ್ದು?
32 ಹೇಳತ್ತೆ.
ಇದು 32, ಎರಡಲ್ಲಿ 35.
ಎರಡಲ್ಲ, ಈಗ ಬಂದು ಒಂದು ತಿಂಗಳ.
ಇದು ಅದು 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 ನಾಲ್ಕಲ್ಲ, ಅದು ರೇಟ್ 32.
ಹೇಳ್ತೇನೆ. ಅದು ನಾಲ್ಕಲ್ಲ, ಅದು 32 ಹೇಳ.
ಸಿದ್ದಣ್ಣ, ನಮ್ ಇವ್ರ ಗಗನ್ ಅವ್ರ ಅಪ್ಪಾಜಿ ಹುಡುಕಾತಾರ ನೋಡ್ರಿ, ನಿಮಗೆ ಸಿಕ್ಕಿದ್ರಾ?
ಆಮೇಲೆ ನಮ್ಮ ಮನೆಯಲ್ಲ ಭಾಳ ಇದಾವ್ರಿ ಕೊಡೋದು.
ಕೊಡೋ ಮನೆಯೊಳಗೆ ಭಾಳ ಇದಾವು.
ಹಾ,
ಆಯ್ತಾಳ್ರಿ. ಎಲ್ಲಿ ನಿಮ್ಮ ಊರು ಯಾತ್ರಿ?
ದಾವಣಗೆರೆ ರೀ.
ದಾವಣಗೆರೆ. ಆಯ್ತಾಳ್ರಿ, ಒಂದು ವಿಡಿಯೋ ಮಾಡೋಣ ಅಂತ ಅಣ್ಣಾರ್ದು ಬೇಕಾದ್ರೆ.
ಹೇಳ್ತಾನೆ. ಇಂಡಿಯನ್ ಆರ್ಮಿ ಗಾಡಿ ಒಳಗೆ ಹಾಕ್ಯಂದ್ರಲ್ಲ, ಅದ ಇದು.
ಕೌಲತ್ತಲ್ಲ ನನ್ನ ಊರು ಹೊಸಪೇಟೆ.
ಹೊಸಪೇಟೆ.
ಹೊಸಪೇಟೆ. ಎಷ್ಟಣ್ಣ ರೇಟ್ ಇದು? 35,000 ರೂಪಾಯಿ. ಮರಿ ಬಂದಾವ, ಭಾಳ ಬಂದಾವ. ಇಲ್ಲಿ ನೋಡ್ರಿ, ಜನರು ಎಷ್ಟು ರಶ್ ಇದಾರ ಅಂತ ಗೊತ್ತು. ಅಷ್ಟೇ ಮರಿ ಬಂದಾವ.
ಎಷ್ಟಲ್ಲ ಅಣ್ಣ ಇದು ರೇಟ್?
ಆರಲ್ರಿ.
50. 50,000 ರೂಪಾಯಿ ಅದ. 50,000 ಛೇದಾತ್ಕ ಅದು. 3 ರೌಂಡ್ ಕಟ್ಟಾಗಿ ನೋಡ್ರಿ, ಆಡಿದ್ದೈತಂತ. ಎಷ್ಟಂತ ರೇಟ್?
35.
35. ಅಲ್ಲ, ಎರಡಲ್ಲಿ, ಎರಡಲ್ಲಿ 35.
ಎರಡಲ್ಲ.
ಇದು ಎಂಟಲ್ಲಿಂದ ಎಲ್ಲಾರು ಆಡ್ಸಿರಿ? ಇದು ಹೊರಗೆ ಆಡ್ಸ್ಕೊಂಡಿರಲ್ಲ?
ಅಣ್ಣ ಹೊರಗೆ ಆಡ್ಸಿ ಅಣ್ಣ. ಈಗ ಎಂಟಲ್ಲ ಹೊಸಬಾಯಿ.
ಈಗ ಎಂಟಲ್ಲಿ ಹೊಸಬಾಯ್. ಎಷ್ಟಕ್ಕೆ ತಗೊಂಡಿರಿ ಇದು? 26,000 ರೂಪಾಯಿಗೆ ತಗೊಂಡಾರ ನೋಡ್ರಿ.
ಬರ್ರಿ ಸಾ ಇಲ್ಲಿ.
ಎಷ್ಟಿಗೆ ತಗೊಂಡ್ರಿ? ಎಷ್ಟಿಗೆ ಇದು?
ಇಂಡಿಯನ್ ಆರ್ಮಿ ಹೊಡೆದಿತ್ತಲ್ಲ.
ಎಷ್ಟಿಗೆ ತಗೊಂಡ್ರಿ?
ಇದು 16 ತಗೊಂಡವ್ರಿ.
16.5.
ಕುರಿ ಅಲ್ಲಿ ಕಡಿತೈತಿ.
ಮರಿ ಕುರಿ ಅಲ್ಲಿ ಕಡೆ.
ಇಲ್ಲೇ ಐತಿ ಬರ್ರಿ ಸಾ.
ಈ ಎರಡು ಇಸ್ಕೊಂಬಿಡಿ ಮರಿ ಮತ್ತೆ ಮಂಜಣ್ಣ.
ಅಣ್ಣ
ಎರಡಲ್ಲಿ ಬಿಡ್ರಿ ಬಿಡ್ರಿ.
ಅಣ್ಣ
ಯರಗುಟ್ಟಿ ಮಂಜಣ್ಣ.
ಇದು ತಗೊಂಡವಣ 35,000 ರೂಪಾಯಿ ವ್ಯಾಪಾರ.
ಎಷ್ಟು?
ಎರಡಲ್ಲ.
35. ಆಯ್ತು.
ಎರಡಲ್ರಿ.
ಇಡೀ Karnataka ನೋಡ್ಬೇಕ ನಾನು ಮಂಜಣ್ಣ.
ಮಂಜಣ್ಣ ನೋಡ್ತಾರ್ರಿ.
ಅಲ್ಲಿ ತೋರ್ಸ ಮಂಜಣ್ಣ, ಇನ್ನೂ ಎಷ್ಟು ಸಮಯ ಇದೆ?
ಏ ಅಲ್ಲೇನ್ ತೋರಿಸ್ತಿ.